Hi, hello, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸ್ವಲ್ಪ ಬ್ಯುಸಿ ಇರೋದ್ರಿಂದ ವೀಡಿಯೋಸ್ನ ಮಾಡೋಕ್ಕಾಗಿರಲಿಲ್ಲ. ಅವತ್ತಿನ ವರ್ಕ್ನ ಅವತ್ತೇ ಅಪ್ಡೇಟ್ ಮಾಡ್ತಾ ಇದ್ದೆ. Instagram, ವಾಟ್ಸಪ್ಪಲ್ಲಿ ಫಾಲೋ ಮಾಡ್ತಾ ಇರೋರಿಗೆ ಗೊತ್ತಿರುತ್ತೆ ನಮ್ಮ ಕೆಲಸದ ಹಿಂದಿನ ಬಿಹೈಂಡ್ ಸೀನ್ಸ್ ಹೇಗಿರುತ್ತೆ ಅಂದ್ಬಿಟ್ಟು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ಕೆಲಸ ನೀವು ನೋಡಿದಷ್ಟು ಈಸಿ ಅಲ್ಲ. ನಾನು ಫೈನಲಾಗಿ ಏನು ಔಟ್ಪುಟ್ ಬರುತ್ತೆ ಅದನ್ನಷ್ಟೇ ನಿಮಗೆ ಚೆನ್ನಾಗಿ ತೋರಿಸಿರ್ತೀನಿ. ಅದರ ಹಿಂದೆ ನಾವು ಎಷ್ಟು ಕೆಲಸ ಮಾಡಿರ್ತೀವಿ ಅನ್ನೋದು ನಮಗೆ ಮಾತ್ರ ಗೊತ್ತಿರುತ್ತೆ. ಇವತ್ತು ಅದನ್ನು ನಿಮ್ಮ ಮುಂದೆ ಕೂಡ ತೋರಿಸೋಣ ಅಂತ ನನಗೆ ಅನ್ನಿಸ್ತು, ಹಂಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದು ದಿವ್ಯಾ ಕನ್ವೆನ್ಷನ್ ಹಾಲಲ್ಲಿ ಒಂದು ನಾನ್ ಬ್ರೈಡಲ್ಸ್ ವರ್ಕ್ ಇತ್ತು. ಅಲ್ಲಿಗೆ ನಾನು ಮತ್ತು ನನ್ನ ಸ್ಟೂಡೆಂಟ್ಸ್ನು ಕೂಡ ಅಲ್ಲಿ ಕರ್ಕೊಂಡೋಗಿದ್ದೆ. ಬ್ರೈಡ್ ವರ್ಕು ನಮಗೆ ಸ್ವಲ್ಪ ಈಸಿ, ನಾನ್ ಬ್ರೈಡಲ್ಸ್ದು ಸ್ವಲ್ಪ ಕಷ್ಟನೇ ಅಂತ ಹೇಳ್ಬೋದು. ಹಾಗೆ ಅಲ್ಲಿ ಇಬ್ರಿಗೆ ಅಂತ ಹೋಗಿರ್ತೀವಿ, 3 ಜನ 4 ಜನ ಬೇಕಾದರೂ ಆಗ್ಬೋದು. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು. ಟೋಟಲಾಗಿ 3 ಮೆಂಬರ್ಸ್ಗೆ ಮಾಡಿದ್ದು ನೈಟು. ಸಿಂಪಲ್ makeup, hairstyle ಮತ್ತು ಸ್ಯಾರಿ. ಅವರು ಯಾವ ರೀತಿ hairstyle ನ ಕೇಳಿದರು ಅದೇ ಥರ ಮಾಡಿಕೊಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು, ಅವ್ರಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗು ಕೂಡ ಅಲ್ಲಿ ವರ್ಕ್ ಇತ್ತು. ಹಂಗಾಗಿ ನಾನಲ್ಲಿ ಹೋಗ್ತಾ ಇದ್ದೀನಿ ಈಗ. ಮಾರ್ನಿಂಗು ಅವರು ನನ್ನ ಸ್ಟೂಡೆಂಟ್ ಏನೋ ಬರೋದಕ್ಕಾಗಲ್ಲ ಅಂತಂದರು, ಹಂಗಾಗಿ ಈಗ ನಾನು ಒಬ್ಬಳೇ ಹೋಗ್ತಾಯಿದ್ದೀನಿ. ಸೇಮ್ ನೈಟು ಎಷ್ಟು ಜನ ನಾವು ವರ್ಕ್ ಮಾಡಿದ್ವಿ ಅಷ್ಟು ಜನಕ್ಕೂ ಕೂಡ ಮಾರ್ನಿಂಗು ಕೂಡ ಇತ್ತು. ಬಟ್ ನನಗೆ ಅಲ್ಲಿ ಟೈಮ್ ತುಂಬಾ ಕಡಿಮೆ ಇತ್ತು, ಹಂಗಾಗಿ ಇಬ್ರದ್ದಷ್ಟೇ ನಾನು ಫೋಟೋ ತಗೊಳ್ಳೋದಕ್ಕಾಗಿದ್ದು, ಇನ್ನೊಬ್ರದ್ದು ಆಗಲಿಲ್ಲ. ಹಾಗೆ ಅಲ್ಲಿ ಒಂದು ಮಿಸ್ಟೇಕ್ ಆಗಿತ್ತು ಅವತ್ತು. ಬ್ರೈಡು ಒಬ್ರದ್ದು hairstyle ಈ ಥರ ಹಾಳಾಗೋಗಿತ್ತು. ಅಂದರೆ ಗಂಗೆ ಪೂಜೆ ಮುಗಿಸಿ ಬರೋ ಅಷ್ಟರಲ್ಲಿ ಈ ಥರ ಆಗಿತ್ತು ಅವ್ರದ್ದು hairstyle. Makeup artist ಬಂದು ಬೆಂಗಳೂರಿಂದ ಬಂದಿದ್ದರು, ಅವ್ರಿಗೆ ಗೊತ್ತಿರೋರು ಅಂತ ಅನಿಸುತ್ತೆ ಮೇ ಬಿ, ಬೆಂಗಳೂರಿಂದ ಬಂದಿದ್ದರು. ನಾನು ಹೋಗಿದ್ದು ನಾನ್ ಬ್ರೈಡಲ್ಸ್ಗೆ. ಈ ಥರ ಆಗಿತ್ತು. ಬಟ್ ಅವು ಆ ಟೈಮಲ್ಲಿ ಅವ್ರಿಗೆ makeup ಮಾಡ್ದು ಅಂಥವ್ರು ಅಲ್ಲಿ ಇರಲಿಲ್ಲ, ಹೊರ್ಟೋಗಿದ್ರು. ಏನು ಮಾಡೋದು ಅಂತ ಪಾಪ ತುಂಬಾ ಗಾಬರಿ ಆಗಿದ್ದರು. ಆ ಒಂದು hairstyle ನ ಈ ಥರ ಸರಿ ಮಾಡಿಕೊಡಿ ಅಂತ ಅಂದರು, ಹಂಗಾಗಿ ಮಾಡಿ ಕೊಡ್ತಾಯಿದ್ದೆ. ನನಗನ್ಸಿದ ಪ್ರಕಾರ ಅಲ್ಲಿ makeup ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಹೇರ್ ಸ್ಟೈಲಲ್ಲಿ ಅವರು ಪ್ರೊಫೆಷ್ನಲ್ ಆಗಿರಲಿಲ್ಲ. ಅವ್ರಿಗೆ ಅದು ಯಾವ ರೀತಿ ಮಾಡಬೇಕು ಅನ್ನೋ ಐಡಿಯಾನೇ ಇರಲಿಲ್ಲ. ಆ ಥರ ಜಡೆನ ಕೂರಿಸಿದ್ರು. ನನಗೆ ಅದನ್ನು ನೋಡುವಾಗಲೇ ಬೇಜಾರಾಯಿತು, ಅನಿಸಿತ್ತು ನನಗೆ ಇದು ಈ ಥರನೇ ಆಗ್ಬೋದು ಅಂತ. ಬಟ್ ಅದು ಪೂಜೆ ಮುಗಿಸಿ ಬರೋ ಅಷ್ಟರಲ್ಲೇ ಇನ್ನೂ ಅವ್ರಿಗೆ ತಾಳಿನೂ ಕೂಡ ಕಟ್ಟಿರಲಿಲ್ಲ, ಅಷ್ಟರಲ್ಲೇ ಜಡೆ ಎಲ್ಲ ಬಿದ್ದೋಗಿತ್ತು. ನಾನು ಆ ಜಾಗದಲ್ಲಿ ಅವತ್ತು ಇಲ್ಲ ಅಂದಿದ್ರೆ ಪಾಪ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಎಷ್ಟು ಅಮೌಂಟ್ ಆಗುತ್ತೆ ಹೇಳಿ, ನಾವು ಪೇ ಮಾಡ್ತೀವಿ ಮಾಡಿಕೊಡಿ ಅಂತ ಕೇಳಿದ್ರು. ಬಟ್ ನನಗೆ ಅಲ್ಲಿ ಅವ್ರ ಹತ್ರ ಆ ಟೈಮಲ್ಲಿ ಅಮೌಂಟನ್ನ ಕೇಳಬೇಕು ಅಂತ ಅನ್ನಿಸ್ಲಿಲ್ಲ. ತುಂಬಾ ಟೆನ್ಷನ್ ಆಗಿಬಿಟ್ಟಿದ್ರು ಬ್ರೈಡು. ಹಂಗಾಗಿ ನಾನೇನು ಕೇಳಲಿಲ್ಲ, ಹಾಗೇ ಮಾಡಿಕೊಟ್ಟೆ. ಆ ಹುಡ್ಗಂಗೆ ಪಾದ ಪೂಜೆ ಮಾಡ್ತಾ ಇದ್ದಾರೆ ಹೊರಗಡೆ. ಇಲ್ಲಿ ಹುಡುಗಿನ ಕರ್ಕೊಂಡೋಗ್ಬೇಕು ಇನ್ನೇನು ಮಂಟಪಕ್ಕೆ, ಅಷ್ಟೇ ಟೈಮ್ ಇದ್ದಿದ್ದು. ಒಂದು 5ರಿಂದ 10 ನಿಮಿಷದ ಒಳಗಡೆ ಈ ರೀತಿ hairstyle ನ ಮಾಡಿ ಫಿನಿಶ್ ಮಾಡಿದ್ದೆ. ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಬಟ್ ಅಲ್ಲಿ ಟೈಮ್ ಇದ್ದಿದ್ದು ತುಂಬಾ ಕಡಿಮೆ ಇತ್ತು. ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ನೆಕ್ಸ್ಟು ನನಗೆ ತುಮಕೂರಲ್ಲಿ ಕೂಡ ಒಂದು ನಾನ್ ಬ್ರೈಡಲ್ ವರ್ಕ್ ಇತ್ತು. ಅಂದರೆ ಮಗುದು ನಾಮಕರಣಕ್ಕೆ ರೆಡಿ ಆಗೋದಕ್ಕೆ ಅಂತ ಹೇಳಿದರು. ಇವರು ಆಲ್ಮೋಸ್ಟ್ ಒಂದು 2 ಮಂತ್ಸ್ ಬ್ಯಾಕೇನೆ ಬುಕ್ ಮಾಡ್ಕೊಂಡಿದ್ರು. ಅಲ್ಲಿಗೂ ಕೂಡ ನಾನು ಆನ್ ಟೈಮ್ಗೆ ರೀಚ್ ಆಗಲೇಬೇಕಿತ್ತು. ಹಂಗಾಗಿ ಮನೇಲಿ ತಿಂಡಿ ಮಾಡೋಕ್ಕೆ ಟೈಮ್ ಇರಲಿಲ್ಲ. ನಾನು ದಿವ್ಯ ಚೌಟ್ರಿನ ಮುಗಿಸ್ಕೊಂಡು ಮನೆಗೆ ಬಂದ ತಕ್ಷಣ ಮತ್ತೆ ಅಲ್ಲಿ ರೊಟ್ಟಿನ ಕೊಟ್ಟಿದ್ದರು. ಮನೆಯವ್ರು ಅದನ್ನು ಕಾರಲ್ಲೇ ತಿನ್ನುವಂತೆ ಅಂದ್ಬಿಟ್ಟು ತಟ್ಟೆ ಸಮೇತ ಹಾಗೆ ತಂದು ಕೊಟ್ಬಿಟ್ರು. ಹೋಗ್ತಾ ಹಾಗೆ ಕಾರಲ್ಲಿ ತಿಂಡಿ ತಿಂದ್ಕೊಂಡು ಹಾಗೆ ಮನೆಯವರು ಆ ಸಲಾಡೆಲ್ಲ ತೊಗೊಂಬಂದಿದ್ರು. ಹೊರ್ಗಡೆ ಹೋದಾಗ ನಾವು ಆಚೆ ಕಡೆ ಹೋಟೆಲ್ಲು ಮತ್ತು ಬೇಕ್ರಿ ತಿಂಡಿಗಿಂತ ಮನೆಯಿಂದ ತಗೊಂಡೋಗಿ ತಿನ್ನೋದೇ ನಮಗೆ ಸಮಾಧಾನ ಆಗೋದು. ಹಾಗಾಗಿ ಅದನ್ನೆಲ್ಲ ತಿಂದ್ಕೊಂಡು ಅಲ್ಲಿ ಕೂಡ ವರ್ಕ್ನ ಮುಗಿಸ್ದೆ. ಆನ್ ಟೈಮ್ಗೆ ಕರೆಕ್ಟಾಗಿ ಅಲ್ಲೂ ಕೂಡ ರೆಡಿ ಆದರು. ಟೋಟಲ್ಲು ಇಬ್ಬರು ದೊಡ್ಡವರು, ಹಾಗೆ ಮಕ್ಕಳು 3 ಜನ ಇದ್ದರು. ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಇನ್ನೊಂದು ಕಡೆ ನನಗೆ ಸೇಮ್ ನಾನ್ ಬ್ರೈಡಲ್ಸೇ ಇದ್ದಿದ್ದು, ಬೆಂಗಳೂರು ಗೊಲ್ರಟ್ಟಿ ಅಲ್ಲಿ ಇದ್ದಿದ್ದು. ಅಲ್ಲಿಗೆ ಹೋಗೋದಕ್ಕೆ ಅಂದ್ಬಿಟ್ಟು ಈಗ ಅಲ್ಲಿಂದ ಹೊರಟಿದ್ದೀವಿ. ತುಂಬಾ ಟಯರ್ಡಾಗಿತ್ತು ನನಗೆ. ಬೆಳಗ್ಗೆ ಬೇರೆ ಬೇಗ ಎದ್ದಿದ್ದರಿಂದ ಮೂಡೇ ಇರಲಿಲ್ಲ. ಟ್ರಾವೆಲ್ಲು ವರ್ಕು ಆ ಥರ ಆಗೋಗಿತ್ತು. ಹಾಗೆ ಸಿಕ್ಕಾಬಟ್ಟೆ ಬಿಸಿಲು ಬೇರೆ, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ. ಮನೆಗೆ ಹೋಗಿ ಸ್ನಾನ ಮಾಡಬೇಕು ಅಂತ ಅನ್ನಿಸ್ತಿತ್ತು. ಬಟ್ಟು ನಾವು ವರ್ಕಲ್ಲಿದ್ದಾಗ ಯಾವಾಗ ಬೇಕೋ ಅವಾಗ ಮನೆಗೆಲ್ಲ ಬರೋಕ್ಕೆ ಆಗಲ್ಲ. ಗೊಲ್ರಟ್ಟಿಗೆ ಹೋಗಿ ಅಲ್ಲಿ ರೀಚ್ ಆಗಿದ್ವಿ. ನಾವು ಬೇಗನೆ ಹೋಗಿದ್ವಿ ಸ್ವಲ್ಪ, ಅವ್ರು ಇನ್ನೂ ಆನ್ the ವೇಲಿ ಇದ್ದೀವಿ ಅಂದರು. ಹಂಗಾಗಿ ಅಲ್ಲೇ ನಾನು ಮುಖ ತೊಳ್ಕೊಂಡು ಕಾರಲ್ಲೇ ಸ್ವಲ್ಪ ಈ ಥರ ಫ್ರೆಶ್ ಅಪ್ ಆದೆ. ಈಗ ನೆಕ್ಸ್ಟ್ ಮತ್ತೆ ವರ್ಕ್ ಇರೋದ್ರಿಂದ ಮೂಡ್ ಸ್ವಲ್ಪ ಚೆನ್ನಾಗಿದ್ದರೆ ಅಷ್ಟೇ ವರ್ಕ್ನ ಮಾಡೋಕ್ಕಾಗೋದು, ಇಲ್ಲಾಂದರೆ ಹಿಂಸೆ ಆಗ್ತಿದ್ರೆ ವರ್ಕ್ ಮಾಡೋಕ್ಕೆ ಮೂಡಿರಲ್ಲ. ಈಗ ನಮ್ಮಿಂದ ಅವರ ದಿನ ಹಾಳಾಗೋದು ನನಗಿಷ್ಟ ಇಲ್ಲ. ಹಂಗಾಗಿ ಏನು ಮಾಡೋಕ್ಕಲ್ಲ, ಒಂದೆರಡು ಅವರ್ ಅಲ್ವಾ ಅಂದ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಹಾಗೆ ಎಷ್ಟಾಗುತ್ತೆ ಅಷ್ಟು ಕಾರಲ್ಲೇ ಫ್ರೆಶ್ ಅಪ್ ಆಗಿ ನಾನೀಗ ಚೌಟ್ರಿ ರೀಚ್ ಆಗಿದ್ದೀನಿ. ಅಲ್ಲಿ ಹೋದ ತಕ್ಷಣ ಅವರು ಕೂಡ ಎಲ್ಲ ಶಾಸ್ತ್ರಗಳೆಲ್ಲ ಮಾಡೋದಕ್ಕೆ ಬೇಗ ಬೇಗ ರೆಡಿ ಆಗಬೇಕು ಅಂತ ಅಂದರು. ಇವರು ಕೋ ಸಿಸ್ಟರ್ಸ್ ಇಬ್ಬರು, ಹಾಗೆ ಅವರಿಬ್ಬರು ಮಕ್ಕಳು ಕೂಡ ಇದ್ದರು. ಇವ್ರದ್ದು ಫಸ್ಟುಗೆ ಅವ್ರ ಅಕ್ಕಂದು ಮುಗಿಸ್ಬಿಟ್ಟು ಸಿಂಪಲ್ಲಾಗಿ hairstyle, makeup ಮತ್ತು ಸ್ಯಾರಿನ ಕೇಳಿದರು. ಇಬ್ಬರೂ ಒಂದೇ ಥರ ಸ್ಯಾರಿ, ಒಂದೇ ಥರ hairstyle, ಒಂದೇ ಥರ makeup ಆ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ರು. ಅವ್ರು ಹೇಳಿದ ಟೈಮಿಗೆ ಬೇಗನೆ ಆಯಿತು ಎಲ್ಲದೂ ಕೂಡ. ಮಕ್ಕಳದು ಕೂಡ ಸಿಂಪಲ್ makeup ಇದ್ದಿದ್ದರಿಂದ ಮುಗಿಸಿಕೊಟ್ಟೆ. ಅವರಂತೂ ತುಂಬಾ ಖುಷಿಪಟ್ಟರು. ನನಗೆ ಬೆಳಗ್ಗೆಯಿಂದ ನಾನು ಓಡಾಡಿದ್ದು, ಕೆಲಸ ಮಾಡಿದ್ದು, ಬಾಡಿ ಪೇಯ್ನ್ ಎಲ್ಲ ಮರ್ತೇ ಹೋಯಿತು ನನಗೆ. ನಮ್ಮ ಮದುವೆಯಲ್ಲೂ ನಾವಿಷ್ಟು ಚೆನ್ನಾಗಿ ಕಾಣಿಸೇ ಇರಲಿಲ್ಲ ಅಕ್ಕ, ತುಂಬಾ ಖುಷಿ ಆಗ್ತಿದೆ, ನಮ್ಗೆ ತುಂಬ ಇಷ್ಟ ಆಯಿತು ಅಂತೆಲ್ಲ ಹೇಳಿದ್ರು. ಬಟ್ ಅದನ್ನೆಲ್ಲ ನಾನಲ್ಲಿ ವೀಡಿಯೋ ಮಾಡೋ ಅಂಥ ಸಿಚುವೇಷನಲ್ಲಿ ಇರಲಿಲ್ಲ. ಹಂಗಾಗಿ ಅಲ್ಲಿ ಅವ್ರ ಮಕ್ಕಳು ಇದ್ದರು, ಅವ್ರ ಕೈಯಲ್ಲಿ ಸ್ವಲ್ಪ ಕೊಟ್ಟು ವೀಡಿಯೋಸ್ನ ತೆಗ್ಸಿರೋದು ಅಷ್ಟೇ ಇದು. ನಾನು ಒಬ್ಬಳೇ ಹೋಗಿದ್ರಿಂದ ವರ್ಕ್ ಮಾಡೋವಾಗ ವೀಡಿಯೋಸ್ ಎಲ್ಲ ಮಾಡೋದು ಸ್ವಲ್ಪ ಕಷ್ಟನೇ ಆಯಿತು. ನೋಡಿ, ಇದು ಕನ್ವೆನ್ಷನ್ ಹಾಲು ತುಂಬಾ ಚೆನ್ನಾಗಿತ್ತು. ಫೈನಲ್ ಔಟ್ಪುಟ್ ಈ ಥರ ಬಂದಿತ್ತು.
hairstyle ಇದೇ ಥರ ಬೇಕು ಅಂತ ಕೇಳಿದರು. ಅವ್ರದ್ದು ಒರ್ಜಿನಲ್ ಹೇರ್ಸಲ್ಲೇ ಮಾಡಿದಂಥದ್ದು ಚೆನ್ನಾಗಿ ಬಂದಿತ್ತು, ಅವರಿಗೆ ತುಂಬಾ ಇಷ್ಟ ಆಯಿತು. ಹಾಗೆ ಮಕ್ಕಳು ಕೂಡ ಇದ್ದರು, ಅವ್ರಿಗೂ ಅಷ್ಟೇ ಸಿಂಪಲಾಗಿ makeup hairstyle ಮಾಡಿದ್ದಾಯಿತು. ಹಾಗೆ ಅವತ್ತೇ ನಮ್ಮ ಮನೆಯವರ ಫ್ರೆಂಡ್ದು ಗೃಹ ಪ್ರವೇಶ ಇತ್ತು, ಅಲ್ಲೇ ನಿಯರ್ ಅಂದ್ರಹಳ್ಳಿಯಲ್ಲಿ. ನಾವು ಮಾರ್ನಿಂಗ್ ಹೋಗಬೇಕಿತ್ತು, ಇಲ್ಲ ಆಫ್ಟರ್ನೂನ್ ಹೋಗಬೇಕಿತ್ತು. ಇವತ್ತು ಫುಲ್ಲು ವರ್ಕ್ ಇದ್ದಿದ್ದರಿಂದ ಹೋಗೋಕ್ಕಾಗಲಿಲ್ಲ. ಹಾಗೂ ನೈಟ್ ಆದರೂ ಹೋಗಿ ಒಂದು ಮಾತಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗಿದ್ವಿ. ಆಲ್ರೆಡಿ 10 ಓ ಕ್ಲಾಕ್ ಆಗೋಗಿತ್ತು ನಾವಲ್ಲಿ ಹೋಗೋ ಅಷ್ಟೊತ್ತಿಗೆ. ಹೇಗಿದ್ರೂ ಪರವಾಗಿಲ್ಲ, ಹೇಗೂ ಇಷ್ಟು ದೂರ ಬಂದಿದ್ದೀವಲ್ಲ, ಹೋಗ್ಬಿಟ್ಟು ಒಂದು ವಿಸಿಟ್ ಹಾಕಿ ಹೋಗೋಣ ಅಂತ ಅಂದ್ಕೊಂಡೇ ಬಂದ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು, ಮನೆಯೂ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಮ್ಮ ಮನೆಯವರ ಕ್ಲೋಸ್ ಫ್ರೆಂಡ್ ಇವರು. ಅವ್ರನ್ನ ನಾನು ಇಲ್ಲಿ ವೀಡಿಯೋದಲ್ಲಿ ತೋರ್ಸೋದಕ್ಕಾಗಲಿಲ್ಲ. ಮನೆಯೆಲ್ಲ ನೋಡಿದ್ವಿ, ತುಂಬಾ ಚೆನ್ನಾಗಿ ಬಂದಿತ್ತು ಮನೆ. ಮಧ್ಯಾಹ್ನ ಟೈಮ್ ಬಂದಿದ್ದರೆ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಸಿಕ್ಕಿರ್ತಿದ್ರು, ಆದರೆ ನಮಗಾಗಲಿಲ್ಲ ವರ್ಕ್ ಇದ್ದಿದ್ದರಿಂದ. ಇವ್ರು ಬೇಜಾರು ಮಾಡ್ಕೊತಾರೆ ಇನ್ನೂ ಬರಲಿಲ್ಲ ಅಂದರೆ ಅಂದ್ಬಿಟ್ಟು ನೈಟ್ ಬಂದು ಅಲ್ಲಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ಅಲ್ಲಿ ಅರ್ಶಿನ ಕುಂಕುಮ ಎಲ್ಲ ತಗೊಂಡು ಅಲ್ಲಿಂದ ನಾವು ಹೊರಟಿದ್ದು. ನಾವು ನೆಕ್ಸ್ಟು ಮತ್ತೆ ಗೊಲ್ಲರಟ್ಟಿಗೆ ಮಾರ್ನಿಂಗಿಗೂ ಕೂಡ ಇತ್ತು ಅವ್ರದ್ದು ವರ್ಕಿಗೆ ಬರಬೇಕಿತ್ತು. ಹಂಗಾಗಿ ನಮ್ಮ ಮನೆಯವರ ಚಿಕ್ಕಪ್ಪ ಅವ್ರ ಮನೆ ಮಾಚೋಹಳ್ಳಿಯಲ್ಲಿರೋದು, ಅಲ್ಲಿಗೆ ಹೋಗಿ ನಾವು ಅಲ್ಲಿ ಸ್ಟೇ ಆಗಿ ಮತ್ತೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಅಲ್ಲಿಂದ ಫ್ರೆಶ್ ಅಪ್ ಆಗಿಬಿಟ್ಟು ಮತ್ತೆ ಅಲ್ಲಿ ಚೌಟ್ರಿ ಹತ್ರ ಈಗ ಹೋಗ್ತಾಯಿದ್ದೀವಿ. ಸ್ವಲ್ಪ ಬೇಗನೆ ಹೋಗಬೇಕಿತ್ತು, 8:30ಗೆ ಮುಹೂರ್ತ ಇದ್ದಿದ್ದು. ಅಷ್ಟೊತ್ತಿಗೆ ಇಬ್ಬರು ಮಕ್ಕಳು ಹಾಗೆ ಇಬ್ಬರು ದೊಡ್ಡವರು ಅಷ್ಟನ್ನು ರೆಡಿ ಮಾಡಬೇಕಿತ್ತು. ಹಾಗಾಗಿ ನಾವು ಅಲ್ಲಿಂದ ಹೊರಟಾಗ 6:50 ಏನೋ ಆಗಿತ್ತು. ಚೆನ್ನಾಗಿತ್ತು. ಫ್ರೆಶ್ ಅಪ್ ಆದಾಗಲೇ ಒಂಥರ ಮೂಡು ಚೆನ್ನಾಗಿರೋದು. ನಿನ್ನೆ ಎಲ್ಲ ಫುಲ್ ಟಯರ್ಡಾಗಿತ್ತು. ನೈಟು ಹೇಗೆ ಮಲ್ಕೊಂಡ್ವಿ ಅಂತಲೇ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಬಂದುಬಿಟ್ಟಿತ್ತು. ಬೆಳಿಗ್ಗೆ ಸ್ವಲ್ಪ ಬೇಗ ಎದ್ದು ರೆಡಿಯಾಗಿ ಈಗ ಕನ್ವೆನ್ಷನ್ ಹಾಲ್ ಹತ್ರ ರೀಚ್ ಆಗ್ತಾಯಿದ್ದೀವಿ. ತುಂಬಾ ಖುಷಿಪಟ್ಟರು ನನ್ನ ಈ ಕ್ಲೈಂಟ್ ಮಾತ್ರ. ನನಗದು ಹೇಳ್ಕೊಳ್ಳೋಕ್ಕೇ ಖುಷಿ ಆಗ್ತಿದೆ ನಿಮಗೂ ಕೂಡ. ನಾವು ನಮ್ಮ ಮದುವೆಯಲ್ಲೂ ಕೂಡ ಇಷ್ಟು ಚೆನ್ನಾಗಿ ಕಾಣಿಸಿರ್ಲಿಲ್ಲ, ಸಿಂಪಲ್ makeup ಮಾಡಿಸ್ಕೊಂಡ್ರು ಇಷ್ಟು ಚೆನ್ನಾಗಿ ಬಂದಿತ್ತಲ್ಲ ಅಂತ ತುಂಬ ಖುಷಿಪಟ್ಟರು. ಹಾಗೆ ಅವ್ರು ಹೋದ ತಕ್ಷಣ ಹೇಳಿದ್ರು, ಅಕ್ಕ ಮಲ್ಕೊಂಡು ಎದ್ರೂ makeup ಮಾಡಿದ್ದು ಹೋಗೇ ಇರಲಿಲ್ಲ, ನಾವೇನೇ ಹಿಂಸೆ ಪಟ್ಟು ಎಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು, ಮತ್ತೆ ಮಾಡಿಸ್ಕೋಬೇಕು ಅಂದ್ಬಿಟ್ಟು ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು. ಆಲ್ಮೋಸ್ಟ್ 7 to 8 ಅವರ್ಸ್ವರೆಗೂ makeup ಹಾಗೇ ಇತ್ತು ಅಂತಲೂ ಕೂಡ ಹೇಳಿದ್ರು. ಹಾಗೆ ಮಾರ್ನಿಂಗು ಕೂಡ ಸೇಮ್ ಅದೇ ಥರ ಇಬ್ಬರೂ ಕಾಂಬಿನೇಷನಲ್ಲಿ ಸ್ಯಾರೀಸ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು. hairstyle ಅಷ್ಟೇ ಅವ್ರು ಓನ್ ಹೇರ್ಗೆ ಮಾಡೋದಕ್ಕೆ ಅಂತ ಹೇಳಿದರು. ಹಾಗಾಗಿ ಆ hairstyle, makeup, ಸ್ಯಾರಿ ಎಲ್ಲ ಮುಗಿದ ಮೇಲೆ ಫೈನಲಲ್ಲಿ ಲಾಸ್ಟಿಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದಷ್ಟೇ, ವೀಡಿಯೋಸ್ಗಿರಲಿ ಅಂದ್ಬಿಟ್ಟು. ಇವರು ಅವ್ರ ಮಗಳು. ಹಾಗೆ ಒಬ್ಬರಾದ್ಮೇಲೆ ಒಬ್ಬರು ವರ್ಕ್ ಇದ್ದಿದ್ದರಿಂದ ಕಂಟಿನ್ಯೂಸ್ ಆಗಿ ಅಲ್ಲಿ ವೀಡಿಯೋಸ್ನ ಮಾಡಿಕೊಂಡು ಆ ವರ್ಕ್ನ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ. ನನಗೆ ಅಸಿಸ್ಟ್ಗೆ ಅಂತ ಯಾರಾದರೂ ಇದ್ದಿದ್ದರೆ ನನಗೆ ಸ್ವಲ್ಪ ಈಸಿ ಆಗ್ತಿತ್ತು. ಇಲ್ಲಿ ನಾನು ಬೆಂಗಳೂರಿಗೆಲ್ಲ ಹೋಗ್ಬೇಕಾದ್ರೆ ಅವರು ನನ್ನ ಸ್ಟೂಡೆಂಟ್ಸು ಬರೋದಕ್ಕಾಗಲ್ಲ ಅಂತಂದರು, ಅವ್ರಿಗೇನೋ ಬೇರೆ ವರ್ಕ್ ಇತ್ತು ಅಂದ್ಬಿಟ್ಟು. ಹಂಗಾಗಿ ನಾನಿಲ್ಲಿ ಒಬ್ಬಳೇ ಹೋಗ್ಬೇಕಾಯ್ತು. ಇನ್ನು ನೆಕ್ಸ್ಟು ಇರೋವಂಥ ಪ್ರೋಗ್ರಾಮ್ಸ್ಗಳಿಗೆಲ್ಲ ಬರಬೇಕು ಅಂತ ಹೇಳಿದ್ದೀನಿ. ಅವರು ಕೂಡ ಓಕೆ ಅಂತ ಹೇಳಿದ್ದಾರೆ. ನನಗೂ ಕೂಡ ಎಲ್ಪ್ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಹಂಗಾಗಿ ಅಟೆಂಡ್ ಮಾಡಿ ಅಂತ ಹೇಳಿದ್ದೀನಿ. ನೋಡಬೇಕು, ಬಂದರೆ ನನಗೂ ಎಲ್ಪ್ ಆಗುತ್ತೆ, ಹಾಗೆ ಅವ್ರಿಗೂ ಕೂಡ ಈ ಥರ ಲೈವ್ ಎಕ್ಸ್ಪೀರಿಯೆನ್ಸು ಸಿಗಲ್ಲ. ಸ್ಟಾರ್ಟಿಂಗಲ್ಲೇ ನಾವು ಕ್ಲಾಸೆಲ್ಲ ಕಲಿತಾಗಲೇ ಯಾರೂ ವರ್ಕನ್ನು ಕೊಡಲ್ಲ ನಮಗೆ ಅಷ್ಟಾಗಿ. ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲ ಆಗಿದ್ದರೆ ಅವ್ರಿಗೂ ಕೆಲಸ ಮಾಡೋದಕ್ಕೆ ಸ್ವಲ್ಪ ಧೈರ್ಯ ಬರುತ್ತೆ ಅಂದ್ಬಿಟ್ಟು ನೀವು ಬನ್ನಿ ಅಂತ ಅವ್ರಿಗೆ ಹೇಳಿದ್ದೀನಿ ನಾನು. ನೋಡೋಣ, ನೆಕ್ಸ್ಟು ಇರೋ ಈವೆಂಟ್ಸ್ಗಳಿಗೆಲ್ಲ ಕರ್ಕೊಂಡು ಹೋಗ್ತೀನಿ. ಇಬ್ಬರು ಕೂಡ ರೆಡಿ ಆದರು. ಹಾಗೆ ಅವ್ರಿಗೆ ಒಂದಷ್ಟು ಫೋಟೋಸ್ನೆಲ್ಲ ತೆಗೆದು ಕೊಟ್ಟೆ. ಹಾಗೆ ನನಗೂ ಕೂಡ ಫೋಟೋಸ್ ಬೇಕಿತ್ತು. ಯಾವುದೇ ವರ್ಕ್ನ ಮಾಡಿದ್ರು ಕೂಡ ಅದು ಫೋಟೋಸ್ನ ತೆಗಿಯೋದನ್ನು ನಾನಂತೂ ಮಿಸ್ ಮಾಡಲ್ಲ. ಫೋಟೋಸ್ ಇದ್ರೇ ಅಲ್ವಾ ನಮ್ಮ ವರ್ಕನ್ನು ನಾವು ತೋರಿಸೋದಕ್ಕಾಗೋದು. ತುಂಬಾ ಖುಷಿಪಟ್ಟರು ಅವರು. ನೀವು ಅವ್ರನ್ನ ಫೇಸಲ್ಲಿ ನೋಡ್ತಿರ್ಬೋದು ಅವರೆಷ್ಟು ಸ್ಯಾಟಿಸ್ಫೈ ಆಗಿದ್ದಾರೆ ಅಂದ್ಬಿಟ್ಟು. ಅವ್ರನ್ನೂ ಕೂಡ ಕೇಳಿದೆ, ಆದರೆ ಕ್ಯಾಮ್ರಾ ಮುಂದೆ ಹೇಳೋದಕ್ಕೆ ಸ್ವಲ್ಪ ನಾಚಿಕೆ ಪಟ್ಕೊಂಡ್ರು. ಏನು ಹೇಳಿದ್ರು ಅಂತ ನೀವು ಕೂಡ ಕೇಳಿ.
ಹೇಳ್ತಾ ಇದ್ದೀರಾ?
ಏನನ್ನಿಸ್ತು ಹೇಳ್ತೀರಾ? makeup ಇಷ್ಟ ಆಯ್ತಾ ನಿಮಗೆ?
ಏ, ಸಖತ್ ಇಷ್ಟ ಆಯ್ತು.
ಹೇಳಿ, ಏನನ್ನಿಸ್ತು ಹೇಳಿ.
Thank you ಬಂದು ಮಾಡ್ಕೊಟ್ಟಿದ್ದೆ. Thank you ಬಂದು ಮಾಡ್ಕೊಟ್ಟಿದ್ದಕ್ಕೆ, ಇಷ್ಟು ಚೆನ್ನಾಗಿ ಮಾಡ್ಕೊಟ್ಟಿದ್ದೆ.
ಅಷ್ಟೇನಾ?
ಅದು ಅಲ್ಲಿಂದ ಇಲ್ಲಿಗೆ ಬಂದು ಮಾಡ್ಕೊಟ್ಟಿದ್ಕೆ ತುಂಬಾನೇ ಖುಷಿ ಆಯ್ತು.
ಹ್ಞೂ, ಇಷ್ಟ ಆಯ್ತಾ? ನೈಟ್ ಮಾಡಿದ್ದು ಇಷ್ಟ ಆಯ್ತಾ, ಈಗ ಇಷ್ಟ ಆಯ್ತಾ?
ಎರಡೂ ಚೆನ್ನಾಗಿದೆ.
ಹ್ಞೂ, ಏನಂದ್ರು ನಿಮ್ಮ ಮನೆಯವ್ರು? ಏನಂದ್ರು?
ಚೆನ್ನಾಗಿದೆ.
ಕೆಲಸ ಕರೆಕ್ಟ್ ಟೈಮ್ಗೆ ಮುಗಿಯೋವರೆಗೂ ನನಗೂ ಫುಲ್ ಟೆನ್ಷನ್ ಆಗಿರುತ್ತೆ. ಕೆಲಸ ಮುಗಿಸ್ಕೊಂಡು ಆರಾಮಾಗಿ ಆಚೆ ಬಂದಮೇಲೆ ಸಿಕ್ಕಾಪಟ್ಟೆ ಸಮಾಧಾನ ಆಗುತ್ತೆ ನನಗಂತೂ. ನಾವಲ್ಲಿ ಎಷ್ಟು ಅರ್ನ್ ಮಾಡಿದ್ವಿ ಅನ್ನೋದಕ್ಕಿಂತ ನಮ್ಮ ಕಸ್ಟಮರು ಖುಷಿಯಾಗಿ ನಮಗೆ ಒಂದು ಒಳ್ಳೆಯ ರಿವ್ಯೂನ ಕೊಡ್ತಾರಲ್ಲ, ಅದರಲ್ಲೇ ನನಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ಬೋದು. ಅಲ್ಲಿಂದ ನಾವು ನಮ್ಮ ಕುಣಿಗಲ್ ಕಡೆ ಹೊರಟ್ವಿ. ಇನ್ನೇನು ಹತ್ತತ್ರ ರೀಚ್ ಆಗಿದ್ವಿ. ಇವತ್ತು ಕೂಡ ಕ್ಲಾಸ್ ಇತ್ತು. ನಾರ್ಮಲಾಗಿ 11:30 12 ಅಷ್ಟರಲ್ಲಿ ಬರ್ತಾರೆ ಸ್ಟೂಡೆಂಟ್ಸು. ಅಷ್ಟೊತ್ತಿಗೆ ನಾವು ಕೂಡ ರೀಚ್ ಆಗಬೇಕು ಅಂತ ಸ್ವಲ್ಪ ಬೇಗ ಬೇಗನೆ ಬಂದ್ವಿ. ನಾವು ಕರೆಕ್ಟಾಗಿ ಕುಣಿಗಲಿಗೆ ರೀಚ್ ಆಗೋಷ್ಟರಲ್ಲಿ 11:30 ಆಗಿತ್ತು. ಬಂದ ತಕ್ಷಣ ಸ್ಟೂಡೆಂಟ್ಸ್ ಆಲ್ರೆಡಿ ಬಂದುಬಿಟ್ಟು ವೆಯ್ಟ್ ಮಾಡ್ತಿದ್ರು. ಹಂಗಾಗಿ ಮನೆಗೆ ಹೋಗಿ ಫ್ರೆಶ್ ಅಪ್ ಆಗೋಕ್ಕೂ ಟೈಮ್ ಸಿಗಲಿಲ್ಲ. ಡೈರೆಕ್ಟಾಗಿ ನಾನು ಶಾಪ್ಗೆ ಹೋಗಬೇಕಾಯ್ತು. ಇವತ್ತು ಇನ್ನೊಬ್ಬರು ಸ್ಟೂಡೆಂಟ್ ಆ್ಯಡ್ ಆಗಿದ್ದಾರೆ. ಅಂದರೆ ಇವರು ಮೊದಲನೇ ದಿನ ಬರೋದಕ್ಕಾಗಿರಲಿಲ್ಲ, ಏನೋ ಸ್ವಲ್ಪ ಬೇರೆ ಕೆಲಸ ಇತ್ತು ಅಂದ್ಬಿಟ್ಟು ಬರೋದಕ್ಕಾಗಿರಲಿಲ್ಲ. ಹಂಗಾಗಿ ಇವರು ಇವತ್ತು ಬಂದಿದ್ದರು. ಅವತ್ತು ಅವ್ರಿಗೆ ಏನು ಕ್ಲಾಸ್ನ ಮಾಡಿದ್ದೆ ಮೊದಲನೇ ದಿನ, ಅದನ್ನು ಇವ್ರಿಗೂ ಕೂಡ ಮತ್ತೆ ರಿಪೀಟ್ ಮಾಡಬೇಕಾಯ್ತು. ಇವ್ರ ಜೊತೆ ಇನ್ನೊಬ್ಬರು ಸ್ಟೂಡೆಂಟ್ ಬರಬೇಕಿತ್ತು. ಅವರು ಏನೋ ಬೇರೆ ರೀಸನ್ನ ಕೊಟ್ಟರು, ಇನ್ನು 15 ಡೇಸ್ ಇಲ್ಲ ನೆಕ್ಸ್ಟ್ ಬ್ಯಾಚಿಗೆ ಬರ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು. ಈಗ ಮೊದಲನೇ ದಿನ ಏನು ಕ್ಲಾಸ್ನ ಮಾಡಿದ್ದೆ ಸೇಮ್ ಅದೇ ಥರ ಈಗ ಇವ್ರಿಗೆ ಒಬ್ಬರಿಗೆ ನಾನು ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಮೊದಲನೇ ದಿನ ಬಂದು hairstyle ಬಗ್ಗೆ ಫುಲ್ಲು ಕ್ಲಾಸ್ ಇರುತ್ತೆ. ಹೇರ್ ಅಸೆಸರೀಸು ಮತ್ತು ಯಾವ್ಯಾವ ಥರ hairstyles ಎಲ್ಲ ಇರುತ್ತೆ, ಯಾವ ಥರ ಎಕ್ಸ್ಟೆನ್ಷನ್ಸ್ ಎಲ್ಲ ಇರುತ್ತೆ, ಯಾವ ಥರ ಅಸೆಸರೀಸ್ನ ಯೂಸ್ ಮಾಡಬೇಕು, ಆ ಥರ ಫುಲ್ಲು ಡೀಟೇಲಾಗಿ ಎಕ್ಸ್ಪ್ಲೈನ್ ಎಲ್ಲ ಮಾಡಿ ಮೊದಲನೇ ದಿನವೇ ಅವ್ರಿಗೆ ಮಿಷಿನ್ನೆಲ್ಲ ಯಾವ ರೀತಿ ಹ್ಯಾಂಡ್ಲ್ ಮಾಡಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದೆ. ಅದನ್ನು ಇವರು ಕೂಡ ಮಾಡ್ತೀನಿ ನಾನು ಇವತ್ತೇ ಅಂದ್ಬಿಟ್ಟು ಮಾಡ್ತಿದ್ದಾರೆ. ಮೊದಲನೇ ದಿನವೇ ತುಂಬಾ ಚೆನ್ನಾಗಿ ಬಂತು ವರ್ಕು. ಅಂದರೆ ಅವರಿಗೆ ಅಷ್ಟು ಇಂಟ್ರೆಸ್ಟ್ ಇದೆ ಕಲಿಬೇಕು ನಾನು ಅಂತ ಅಂದ್ಬಿಟ್ಟು. ನಾನು ಆ makeup ಕ್ಲಾಸ್ನ ಶುರು ಮಾಡ್ತಿದ್ದೀನಿ ಅಂತ ಅನೌನ್ಸ್ ಮಾಡಿದಾಗ ನನಗೆ ಫಸ್ಟು ಬುಕ್ಕಿಂಗ್ನ ಮಾಡಿಕೊಂಡಿದ್ದೆ ಇವರು. ಆದರೆ ಲಾಸ್ಟಲ್ಲಿ ಬರೋ ಥರ ಆಯಿತು. ಪರವಾಗಿಲ್ಲ, ಕೊನೆಗೂ ಬಂದ್ರಲ್ಲ, ಅವ್ರಿಗೂ ತುಂಬಾ ಖುಷಿ ಇದೆ. ಹಾಗೆ ಇದು ಪ್ರತಿದಿನ ನಡೀತಾ ಇರೋವಂಥ hairstyle ಗಳು. ಫುಲ್ಲು ಡೀಟೇಲಾಗಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಹಂಗಾಗಿ ಏನು ಕ್ಲಿಪ್ಪಿಂಗ್ಸ್ ಈಗ ನಾನು ಸದ್ಯಕ್ಕೆ ತೆಗ್ದಿದ್ದೀನಿ ಅಷ್ಟನ್ನಷ್ಟೇ ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆ ಅವತ್ತೊಂದು ಬ್ರೈಡಲ್ ಮೆಹಂದಿ ಕೂಡ ಇತ್ತು. ನಾನು ಮೆಹಂದಿ ಹಾಕೋ ಟೈಮಲ್ಲಿ ನನ್ನ ಸ್ಟೂಡೆಂಟ್ಸ್ ಬಂದು ನಾನು ಎಕ್ಸ್ಟ್ರಾ ಪ್ರಾಕ್ಟೀಸ್ ಮಾಡ್ತೀನಿ ಅಂತ ಅಂದ್ಕೊಂಡು ಅವರು ಕೂಡ ಮಾಡ್ಕೊಂಡು ಹೋದರು. ಹಾಗೆ ಇದು ಇನ್ನೊಂದು ನೆಕ್ಸ್ಟ್ ಡೇ ಒಂದು ಮುಸ್ಲಿಂ ಬ್ರೈಡ್ ಇತ್ತು. ಇಲ್ಲೇ ನಮ್ಮ ಕುಣಿಗಲ್ನ ನಕ್ಷತ್ರ ಪ್ಯಾಲೇಸಲ್ಲಿ ಮುಸ್ಲಿಂ ಬ್ರೈಡ್ ಬುಕ್ ಆಗಿತ್ತು. ಇದು ಲಾಸ್ಟ್ ಮೂಮೆಂಟಲ್ಲಿ, ಅಂದರೆ ನೆಕ್ಸ್ಟ್ ನಾಳೆ ಮದುವೆ ಅಂದರೆ ಇವತ್ತು ಬುಕ್ ಆಗಿದ್ದಂಥದ್ದು. ಅವರು ಕುಣಿಗಲ್ಲಲ್ಲೆಲ್ಲ ಸರ್ಚ್ ಮಾಡಿದ್ವಿ, ನಮಗೆ ಯಾರೂ ಅಷ್ಟಾಗಿ ಸೂಟ್ ಆಗಲಿಲ್ಲ. ಫೈನಲಿ ನಿಮ್ಮ ಪೇಜ್ ಸಿಕ್ತು ಅಂದ್ಬಿಟ್ಟು ಬುಕ್ ಮಾಡ್ಕೊಂಡಿದ್ರು. ನಾವು ಸ್ವಲ್ಪ ಬೇಗನೆ ಇರಬೇಕು ಅವ್ರಿಗಿಂತ ಚೌಟ್ರಿಗೆ, ಆದರೆ ಇಲ್ಲಿ ಸ್ವಲ್ಪ ಇನ್ನೂ ಜಾಸ್ತಿನೇ ಬೇಗ ಹೋಗ್ಬಿಟ್ವಿ. ಅಂದರೆ ಅವರು 1:30 ಅಷ್ಟರಲ್ಲಿ ಬನ್ನಿ ಅಂತ ಹೇಳಿದರು. ನಾವು ಕರೆಕ್ಟಾಗಿ ಆನ್ ಟೈಮ್ಗೆ ಹೋದ್ವಿ. ಬಟ್ ಅಲ್ಲಿ ಹೋದರೆ ಸಿಕ್ಕಾಬಟ್ಟೆ ವೆಯ್ಟ್ ಮಾಡಿಸ್ಬಿಟ್ರು. ಒಂದು 2 ಅವರ್ಸ್ ವೆಯ್ಟ್ ಮಾಡಿದ್ದೀವಿ. ಈಗ ಹೋಗ್ಬಿಟ್ಟಿದ್ದೀವಿ, ಅಲ್ಲಿಂದ ಎದ್ದು ಬರೋದಕ್ಕೂ ಆಗ್ತಿಲ್ಲ, ಅಲ್ಲಿ ಇರೋಕ್ಕೂ ಆಗ್ತಿಲ್ಲ, ಆ ಥರ ಆಗೋಗಿತ್ತು. ನಾವು ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ವಾ, ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು ಸ್ಟೂಡೆಂಟ್ಸ್ ಜೊತೆ ನಾನು ಕೂಡ ಅಲ್ಲಿ ವೆಯ್ಟ್ ಮಾಡ್ತಾಯಿದ್ದೀನಿ. ಆದರೆ ನನ್ನ ಜೊತೆ ಅವರು ಕಾಯೋ ಥರ ಆಯ್ತಲ್ಲ ಅಂತ ನನಗೆ ಸ್ವಲ್ಪ ಬೇಜಾರಾಯಿತು. ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸದಲ್ಲಿ ಮೇಯ್ನಾಗಿ ನಮ್ಗೆ ಬೇಕಾಗಿರೋದೇ ಪೇಷನ್ಸು. ಫೈನಲಾಗಿ ನನ್ನ ಬ್ರೈಡ್ ಈ ಥರ ರೆಡಿಯಾಗಿದ್ದರು. ನಾನು ಇದು ಫಸ್ಟ್ ಟೈಮು ಮುಸ್ಲಿಂ ಬ್ರೈಡ್ನ ಅಟೆಂಡ್ ಮಾಡಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಅವರ ಫೈನಲ್ ಲುಕ್ಕು. ವಾಟರ್ ಪ್ರೂಫ್ makeup ನ ಅವ್ರು ಕೇಳಿದರು. ಹಾಗೆ ರೆಫರೆನ್ಸಿಗೆ ಪಿಕ್ಸ್ಗಳನ್ನೆಲ್ಲ ಕಳಿಸಿದ್ರು hairstyle makeup ಗೆಲ್ಲ. ಸೇಮ್ ಅದೇ ಥರನೇ ಬಂದಿತ್ತು. ಆದರೆ ಸ್ವಲ್ಪ ಅಲ್ಲಿ ಟೈಮ್ ಜಾಸ್ತಿ ಆಗೋಯಿತು. ಹಂಗಾಗಿ ಏನು ಮಾಡೋಕ್ಕಾಗಲ್ಲ, ಅಲ್ಲಿ ವರ್ಕ್ನ ಮುಗಿಸ್ಕೊಂಡು ಈಗ ಇನ್ನೊಂದು ಕಡೆ ನನಗೆ ಬ್ರೈಡ್ ಬುಕ್ ಆಗಿತ್ತು, ಅಲ್ಲಿಗೆ ಹೋಗ್ತಾಯಿದ್ದೀನಿ. ಊಟ ಮಾಡೋಕ್ಕೂ ಇವತ್ತು ಟೈಮ್ ಸಿಕ್ಕಿರಲಿಲ್ಲ. ಅಲ್ಲಿ ಮುಸ್ಲಿಮ್ಸ್ ಮದುವೆಯಲ್ಲಿ ಊಟ ಮಾಡ್ಕೊಂಡೋಗಿ ಅಂತ ತುಂಬಾ ಬಲವಂತ ಮಾಡಿದ್ರು. ಬಟ್ ಇವತ್ತು ಗುರುವಾರ ಆಗಿತ್ತು, ಹಂಗಾಗಿ ನಾವು ನಾನ್ ವೆಜ್ ಇವತ್ತು ತಿನ್ನಲ್ಲ ಅಂದ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ವಿ. ಸ್ಟೂಡೆಂಟ್ಸ್ ಕೂಡ ಇವತ್ತು ಊಟ ಇಲ್ದಲೆ ನನ್ನ ಜೊತೆ ಅಲ್ಲಿ ವರ್ಕಲ್ಲಿದ್ದರು. ನನಗೆ ಒಂಥರ ಆಗೋಯ್ತು, ಏನು ಅವ್ರಿಗೆ ಮೊದಲನೇ ದಿನವೇ ಈ ಥರ ಎಕ್ಸ್ಪೀರಿಯನ್ಸ್ ಆದರೆ ಹೇಗಪ್ಪ ಕೆಲಸ ಮಾಡ್ತಾರೆ ಅಂತ ಅನ್ನಿಸ್ಬಿಡ್ತು. ಆದರೆ ಹೇಳಿದ್ನಲ್ಲ, ಪೇಷನ್ಸ್ ತುಂಬಾ ಇರಬೇಕಾಗುತ್ತೆ ನಮ್ಮ ಕೆಲಸದಲ್ಲಿ. ಅವ್ರನ್ನೂ ಕೂಡ ಎಲ್ಲ ಕಳಿಸ್ಕೊಟ್ಟು ನಾನೀಗ ಕಾರಲ್ಲೇ ಊಟ ಮಾಡಿಕೊಂಡು ನಮ್ಮ ಲೊಕೇಶನ್ ಹತ್ರ ಹೊರಟಿದ್ದೀವಿ. ಎಲೆಕ್ಷನ್ ಇದ್ದಿದ್ದರಿಂದ ಅಜ್ಜಿ ಓಟ್ ಹಾಕಬೇಕು ಅಂದ್ಬಿಟ್ಟು ಊರಿಂದ ಬಂದರು, ಮಕ್ಕಳನ್ನು ಕೂಡ ಕರ್ಕೊಂಬಂದಿದ್ರು.
ಇವಾಗ ನನ್ನ ಜೊತೆ ನನ್ನ ಮಗಳು ಬರ್ತಿದ್ದಾಳೆ. ಮಗನ ನನ್ನ ಬಿಟ್ಟೋಗೋದಕ್ಕೆ ಅಂದ್ಬಿಟ್ಟು ಮನೆಯವ್ರು ಬಂದಿದ್ರಲ್ಲ, ಹಂಗಾಗಿ ನಾನು ಬರ್ತೀನಿ ಅಂದ್ಬಿಟ್ಟು ಬರ್ತಿದ್ದಾನೆ. ಈ ಲೊಕೇಶನ್ ಬಂದು ಇಲ್ಲೇ ನಮ್ಮ ಕುಣಿಗಲ್ನ ತಾಳೆಕೆರೆ ಎಂಡ್ ಪೋಸ್ಟಿಂದ ಸ್ವಲ್ಪ ಮುಂದೆ ಹೋಗಬೇಕಾಗುತ್ತೆ. ಅಲ್ಲಿದೆ ಪಟ್ಟಲದಮ್ಮ ದೇವಸ್ಥಾನದ್ದು ಚೌಟ್ರಿ. ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿಗಿದೆ ಫಸ್ಟ್ ಟೈಮ್ ಬರ್ತಿರೋದು. ತುಂಬಾ ಚೆನ್ನಾಗಿತ್ತು ಚೌಟ್ರಿ. ಇಲ್ಲಿ ಊರಿಂದ ಸ್ವಲ್ಪ ಒಳಗಡೆ ಇದೆ, ಅಂದರೆ ತುಂಬಾ ವಿಶಾಲವಾಗಿ ಪಾರ್ಕಿಂಗು ಹಾಗೆ ರೂಮು ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಇದ್ದಿದ್ದು ಬ್ರೈಡು ನನಗೆ. ನಾನು ಹೋದೆ ಕರೆಕ್ಟಾಗಿ ಒಂದು 5, 5:30 ಆಗೋಗಿತ್ತು ಅಲ್ಲಿಗೆ ಹೋಗುವಷ್ಟರಲ್ಲಿ. ಆದರೆ ಇನ್ನೂ ಬ್ರೈಡ್ ಬಂದೇ ಇರಲಿಲ್ಲ. ನನಗೆ ಫುಲ್ ಟೆನ್ಷನ್ ಆಗೋಗಿತ್ತು, ಟೈಮ್ ಆಗೋಯ್ತಲ್ಲ ರಿಸೆಪ್ಷನ್ಗೆ ರೆಡಿ ಮಾಡೋದಕ್ಕೆ ಅಂತ ಅಂದ್ಕೊಂಡು ಹೋದೆ ನಾನು. ಬಟ್ ಇನ್ನೂ ಬ್ರೈಡೇ ಬಂದಿರಲಿಲ್ಲ ನಾನು ಹೋಗೋ ಅಷ್ಟೊತ್ತಿಗೆ. ನಾನು ಹೋಗಿ ಎಲ್ಲ ನಂದು ಎಲ್ಲ ಅರೇಂಜ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ಬ್ರೈಡ್ ಕೂಡ ಬಂದರು. ಕರೆಕ್ಟು ಟೈಮಿಗೆ ನನ್ನ ವರ್ಕ್ನ ನಾನು ಸ್ಟಾರ್ಟ್ ಮಾಡಿಕೊಂಡೆ. ಆನ್ ಟೈಮಿಗೆ ಕರೆಕ್ಟಾಗಿ ಅವರು ಕೂಡ ರೆಡಿ ಆದರು. ನಾನು ಕೆಲವೊಂದು ಸಲ ಅಂದ್ಕೊತಿರ್ತೀನಿ, ನಾನು ಸುಮ್ಮನೆ ಟೆನ್ಷನ್ ಮಾಡ್ಕೊಂಬಿಡ್ತೀನೇನೋ, ಎಲ್ಲ ಕರೆಕ್ಟ್ ಟೈಮ್ ಚೆನ್ನಾಗೇ ಆಗುತ್ತೆ ಅಂತ. ಆದರೂ ಆ ಕೆಲಸ ಮುಗಿಯೋವರೆಗೂ ಸ್ವಲ್ಪ ಟೆನ್ಷನ್ ಇದ್ದೇ ಇರುತ್ತೆ. ಬ್ಯಾಕ್ ಟು ಬ್ಯಾಕ್ ವರ್ಕ್ ಇದ್ದಾಗ ಸ್ವಲ್ಪ ಟೆನ್ಷನ್ ಆಗೋದಂತೂ ಕಾಮನ್ನು, ಏನು ಮಾಡೋಕ್ಕಾಗಲ್ಲ. ನನ್ನ ಬ್ರೈಡ್ ಬಂದು ಇದೇ ಥರ ಬೇಕು ಅಂತ ಏನೂ ಕೇಳಿರಲಿಲ್ಲ. ನಿಮ್ಗೆ ಹೇಗೆ ಚೆನ್ನಾಗಿ ಕಾಣಿಸುತ್ತೆ ಆ ಥರ ಮಾಡಿ ಅಂತ ನನ್ನ ಮೇಲೆ ಬಿಟ್ಟಿದ್ರು. hairstyle ಆಗಿರ್ಬೋದು, makeup ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೆ ತುಂಬಾ ಇಷ್ಟ ಆಯಿತು. ಇದು ನಾನೇನಾ ಅಂತ ಅವರು ಅವ್ರಿಗೆ ಕೇಳ್ಕೊತಿದ್ರು. ಹಾಗೆ ಬಂದವರೆಲ್ಲರೂ ಕೂಡ ಅದೇ ಥರ ಹೇಳ್ತಿದ್ರು. ತುಂಬಾ ಇಷ್ಟಪಟ್ಟರು. ನೈಟ್ ಬಂದು HD makeup, morning water proof makeup ನ ಮಾಡಿದ್ದಿದ್ದು. ನಾನು ಹೇಳೋದಕ್ಕಿಂತ ಅವರು ಹೇಳಿದ್ರೇ ಚೆನ್ನಾಗಿರುತ್ತೆ. ಅವ್ರನ್ನೂ ಕೂಡ ಮಾತಾಡಿಸ್ದೆ. ಕ್ಯಾಮ್ರಾ ಮುಂದೆ ಮಾತಾಡೋದಕ್ಕೆ ಎಲ್ಲರೂ ಸ್ವಲ್ಪ ನಾಚ್ಕೊತಾರೆ. ಹಾಗಾಗಿ ಅವ್ರೇನು ಹೇಳಿದ್ರು ಅಷ್ಟನ್ನು ನಿಮಗೂ ಕೂಡ ತೋರಿಸ್ತೀನಿ. hairstyle ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರದ್ದು ಒರ್ಜಿನಲ್ ಹೇರ್ಸ್ ಆಲ್ರೆಡಿ ಉದ್ದ ಇದ್ದಿದ್ದರಿಂದ ಅದಕ್ಕೆ ಸೂಟ್ ಆಗೋ ಥರನೇ ಎಕ್ಸ್ಟೆನ್ಷನ್ನ ಫಿಕ್ಸ್ ಮಾಡಿ ಈ ಥರ hairstyle ನ ಮಾಡಿದ್ದೆ. ಆ ಫ್ಲವರ್ಸು, ಆ ಒರ್ಜಿನಲ್ ಫ್ಲವರ್ಸೇ ರೋಸ್ ಇತ್ತು, ರೆಡ್ ರೋಸು, ಅದನ್ನೇ ಮುಡಿಸ್ಕೊಟ್ಟಿದ್ದೆ. ಚೆನ್ನಾಗಿ ಬಂದಿತ್ತು. ನನಗೂ ತುಂಬಾ ಇಷ್ಟ ಆಯಿತು, ಅವ್ರಿಗೂ ತುಂಬಾ ಇಷ್ಟ ಆಯಿತು.
ಚೆನ್ನಾಗಿ ಕಾಣಿಸ್ತಿದ್ಯಾ? ಏನ್ ಅನ್ಸ್ತು makeup? ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ನೋಡಿದ್ರಿ ಅಲ್ವಾ, ಅವ್ರು ತುಂಬಾ ಖುಷಿಯಾಗಿದ್ದರು. ಫೋಟೋಸು ವೀಡಿಯೋಸ್ ಎಲ್ಲ ತಕ್ಕೊಂಡು ನಾವು ಕೂಡ ಮನೆಗೆ ಬರೋ ಅಷ್ಟರಲ್ಲಿ 9, 9:30 ಆಗೋಗಿತ್ತು. ಮನೆಗೆ ಬಂದು ಊಟ ಮಾಡಿ ರೆಸ್ಟ್ ಮಾಡಿ ಮತ್ತೆ ಈಗ ನಾನು ಮುಹೂರ್ತ makeup ಮಾಡೋದಕ್ಕೆ ಅಂದ್ಬಿಟ್ಟು ಜ್ಯುವೆಲರೀಸ್ನೆಲ್ಲ ಎತ್ಕೊಂಡು ಹೋಗೋಣ ಅಂದ್ಬಿಟ್ಟು ಶಾಪ್ಗೆ ಬಂದಿದ್ದೀನಿ. ಅವರು ಆ ಒಂದು ಫೇಶಿಯಲ್ಲು ಮತ್ತು ಮೆಹಂದಿಗೆಲ್ಲ ನನ್ನ ಹತ್ರನೇ ಬಂದಿದ್ದರಿಂದ ಇದೇ ಜ್ಯುವೆಲರಿ ಸೆಟ್ ಬೇಕು ಅಂದ್ಬಿಟ್ಟು ಹೇಳಿ ಹೋಗಿದ್ರು. ಹಾಗಾಗಿ ಅದನ್ನು ಇವಾಗ ನಾನು ತಗೊಂಡು ಹೋಗೋಣ ಅಂದ್ಬಿಟ್ಟು ಶಾಪ್ಗೆ ಬಂದಿದ್ದೆ. ಹಿಂದಿನ ದಿನವೇ ತೆಗ್ದಿಟ್ಕೋಬೇಕಿತ್ತು, ಬಟ್ ತುಂಬಾ ಗಡಿಬಿಡಿಯಲ್ಲಿ ಹೊರಟಿದ್ರಿಂದ ತೆಗ್ದಿಡೋದಕ್ಕೆ ನಂಗೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ಇವಾಗ ಮಾರ್ನಿಂಗು ಅವ್ರದ್ದು ಮುಹೂರ್ತ ಇದ್ದಿದ್ದು 8:30ಯಿಂದ ನಾನೊಂದು 6:30 7 ಒಳಗಡೆ ಬರ್ತೀನಿ ಅಂತ ಹೇಳಿದ್ದೆ. 1 ಅವರ್ ಆದರೂ ಟೈಮ್ ಬೇಕಾಗುತ್ತೆ, ಹಾಗಾಗಿ ಬರ್ತೀನಿ ಅಂತ ಹೇಳಿದ್ದೆ. ಈಗ ಹೊರಟಿದ್ದೀವಿ. ತುಂಬಾ ಚೆನ್ನಾಗಿತ್ತು. ನನಗೆ ಅರ್ಲಿ ಮಾರ್ನಿಂಗಲ್ಲಿ ಟ್ರಾವೆಲ್ ಮಾಡೋದು ಮತ್ತು ಆವಾಗ ವರ್ಕ್ ಮಾಡೋದು ತುಂಬಾ ಇಷ್ಟ ಆಗುತ್ತೆ.
ಚೆನ್ನಾಗಿತ್ತು ಒಂಥರ ವೆದರು. ಆ ಚೌಟ್ರಿನೂ ಅಷ್ಟೇ ಕೂಲಾಗಿ ಕಾಮಾಗಿತ್ತು, ಯಾವುದೇ ಟ್ರಾಫಿಕ್ ಸೌಂಡ್ ಇಲ್ಲ, ವೆಹಿಕಲ್ಗಳ ಸೌಂಡ್ ಇಲ್ಲ. ಈ ಥರ ಊರ ಮಧ್ಯದಲ್ಲಿ ಇರೋದ್ರಿಂದ ಅಲ್ಲಿಯ ವಾತಾವರಣನೇ ತುಂಬಾ ಚೆನ್ನಾಗಿತ್ತು. ಒಂಥರ ಅಟ್ಮಾಸ್ಫಿಯರ್ ಚೆನ್ನಾಗಿದ್ರೆ ನಮಗೂ ವರ್ಕ್ ಮಾಡೋದಕ್ಕೆ ಮೂಡ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಹೋದ ತಕ್ಷಣ ನನ್ನ ಬ್ರೈಡ್ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದರು. ನಾನು ಕೂಡ ಹೋದ ತಕ್ಷಣ ಸ್ಯಾರಿ ಡ್ರಾಪ್ ಮಾಡಿ makeup ಎಲ್ಲ ಶುರು ಮಾಡಿ ಹಾಗೆ hairstyle ನು ಕೂಡ ಮುಗಿಸ್ಕೊಂಡೆ. ಬಟ್ ಈ ಬಾಸಿಂಗ ಕಟ್ಟೋದಕ್ಕೆ ಅಂದ್ಬಿಟ್ಟು ಸ್ವಲ್ಪ ಅರ್ಜೆಂಟ್ ಮಾಡಿಬಿಟ್ರು. ಆಮೇಲೆ ಮತ್ತೆ ಗಂಡು ಬರೋವರೆಗೂ ಟೈಮ್ ಇತ್ತು ಫೋಟೋಸ್ ಎಲ್ಲ ತೆಗಿಯೋದಕ್ಕೆ. ಬಾಸಿಂಗ ಕಟ್ಟೋಕ್ಕೆ ಮಾತ್ರ ಒಂದು 10 ನಿಮಿಷ ಅರ್ಜೆಂಟ್ ಮಾಡಿಬಿಟ್ರು. ಫೈನಲ್ ಲುಕ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಆ ನೈಟ್ಗಿಂತ ಮಾರ್ನಿಂಗಲ್ಲಿ ಇನ್ನೂ ಎಕ್ಸ್ಟ್ರಾ ಕಳೆ ಬರುತ್ತೆ ಅಂತಲೇ ಹೇಳ್ಬೋದು ಹೆಣ್ಮಕ್ಳಿಗೆ. ತುಂಬಾ ಚೆನ್ನಾಗಿ ಬಂದಿತ್ತು. ಅವ್ರಿಗೆ ಮಾರ್ನಿಂಗು ಕೂಡ ತುಂಬಾ ಇಷ್ಟ ಆಯಿತು makeup. ಅಷ್ಟೇ ಬ್ರೈಡ್ ಒಬ್ಬರೇ ಇದ್ದಿದ್ದರಿಂದ ಅಲ್ಲಿ ನನ್ನ ವರ್ಕ್ನ ಮುಗಿಸ್ಕೊಂಡು ನಾನು ಹೊರಟೆ. ಈಗ ನೋಡಿ ಗಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಹೊರಟ ಮೇಲೆ ಆನ್ ಟೈಮ್ಗೆ ಕೆಲಸ ಮುಗಿಸಿದಾಗ ಎಷ್ಟು ಸಮಾಧಾನ ಆಗುತ್ತೆ ಅಂದರೆ ಅದು ಫೀಲ್ ಮಾಡೋರ್ಗೆ ಅಷ್ಟೇ ಗೊತ್ತಾಗೋದು. ಅಲ್ಲಿಂದ ನಾನು ಮನೆಗೆ ಬಂದೆ. ಮನೆಗೆ ಬರೋ ಅಷ್ಟೊತ್ತಿಗೆ ಅಜ್ಜಿ ಮಕ್ಕಳಿಗೆಲ್ಲ ತಿಂಡಿ ಎಲ್ಲ ಮಾಡಿಕೊಟ್ಟಿದ್ರು. ಅಂದರೆ ಹಿಂದಿನ ದಿನ ದೋಸೆ ಎಲ್ಲ ರೆಡಿ ಮಾಡಿಕೊಂಡು ಚಟ್ನಿ ಮಾಡಿಬಿಟ್ಟು ದೋಸೆ ಎಲ್ಲ ಮಕ್ಳಿಗೆ ಮಾಡಿಕೊಟ್ಟಿದ್ರು. ನನಗೆ ಮತ್ತು ಮನೆಯವ್ರಿಗೆ ಇವಾಗ ನಾನು ದೋಸೆನ ಹಾಕ್ಕೊತಾ ಇದ್ದೀನಿ. ಆ ತಿಂಡಿ ಎಲ್ಲ ತಿಂದ್ಕೊಂಡು ಅಜ್ಜಿ ಮನೆಗೆ ಹೋದರು. ಓಟ್ ಹಾಕ್ಬೇಕಲ್ಲ ಇವತ್ತು ಅಂದ್ಬಿಟ್ಟು ಮನೆಗೆ ಹೋದರು. ಹಾಗೆ ಅಲ್ಲಿಂದ ನಮ್ಮ ಅತ್ತೆ ಆ ಚಿಕನ್ ಸಾಂಬಾರು ಮತ್ತು ಇಡ್ಲಿ ಎಲ್ಲ ಕೊಟ್ಟು ಕಳಿಸಿದ್ರು. ಅದನ್ನು ಕೂಡ ಸ್ವಲ್ಪ ತಿಂದ್ಕೊಂಡು ನಾವು ಕೂಡ ಇವತ್ತು ವೋಟಿಂಗ್ ಇದೆಯಲ್ಲ ಅದನ್ನು ಮಾಡಿಬಿಡೋಣ, ಅದೂ ಒಂದು ಕರ್ತವ್ಯ ಅಲ್ವಾ, ಮಾಡಿಬಿಡೋಣ ಅಂದ್ಬಿಟ್ಟು ಹೊರಟಿದ್ವಿ. ತುಂಬಾ ಬಿಸಿಲಿತ್ತು. ಮಧ್ಯಾಹ್ನ ಮೇಲೆ ಜನ ಜಾಸ್ತಿ ಆಗ್ತಾರೆ, ಈಗಲೇ ಹೋಗಿ ಬಂದ್ಬಿಡೋಣ ಅಂತ ಮನೆಯವ್ರು ಕರ್ಕೊಂಡೋದ್ರು. ನಾವಲ್ಲಿ ಹೋದಾಗ ಒಂದು 11, 11:30 ಏನೋ ಆಗಿತ್ತು. ಅಲ್ಲಿರ್ದ ಲೈನ್ನ ನೋಡಿಬಿಟ್ರೆ ಗಾಬರಿ ಆಗೋಯ್ತು. 1 ಅವರಲ್ಲಿ ನಿಂತ್ಕೊಂಡು ಓಟ್ ಹಾಕ್ಬಿಟ್ಟು ಬಂದಿದ್ದಾಯಿತು. ಅದು ಕೂಡ ಮುಗೀತು. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅಂತ ಕಮೆಂಟಲ್ಲಿ ತಿಳಿಸಿ. ನನ್ನ ದಿನ ಈ ಥರ ಹೋಯಿತು. ನಾನಿದು ಒಂದು 3 to 4 days ದಿನದ್ದು ಎಲ್ಲದೂ ಸೇರಿಸಿ ಒಂದೇ ವ್ಲಾಗಲ್ಲಿ ಹಾಕಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.